...besi de Fadan'a baktık. Cevan-ı Allah'ın... ...cevan-ı Allah'ın... ...cevan-ı Allah'ın... ...cevan-ı Allah'ın... de... ...cey-i cevan, ಒಂದು ದಿನ ಉಪವಾಸ ಮಾಡಬೇಕು ಕಣೆ ಕೊಟ್ಟಿದ್ದರು ಅವರು ಬಹಳ ಅಲ್ಪ ಅವಧಿ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ದೇಶದಲ್ಲಿ ಆಹಾರದ ಸ್ವಾಬಲಂಬ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಅವ್ರ ಕಾಲದಲ್ಲಿ ಗೆದ್ದಿದ್ದರು ಸೊ ಅವರು ಬಹಳ ಅತ್ಯಂತ ಪ್ರಾಮಾಣಿಕ ಹೋರಾಟ ಪ್ರಾಮಾಣಿಕ ರಾಜಕಾರಣ ಬಹುಶಃ ರೈಲ್ವೇ ಆಕ್ಸಿಡೆಂಟ್ ಆದಾಗ ಸಾಮಾನ್ಯವಾಗಿ ಯಾರು ಕೂಡ ಆಕ್ಸಿಡೆಂಟು ಆದಾಗ ರಾಜೀನಾಮೆ ಕೊಡ ಇವರು ರಾಜೀನಾಮೆ ಕೊಟ್ಟು ಸಾರ್ವಜನಿಕ ಜೀವನದಲ್ಲಿ ಮೇಲ್ಪಂಕ್ತಿಯನ್ನು ಮಾಡ್ತಕ್ಕ ವರು ಇವತ್ತು ಅವರ ಪುಣ್ಯತಿಥಿಯನ್ನು ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಕರ್ನಾಟಕ ಸರ್ಕಾರ ಕೂಡ

ಅದನ್ನು ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಶ್ರೀರಾಮಚಂದ್ರ ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇ ಶ್ರೀರಾಮ್ ಯೂನಿಯನ್ ಶ್ರೀರಾಮ್ಚಂದ್ರನ್ ಬರ್ತಾರೆ ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇದೆ ಈಗ ನಾವು ಶ್ರೀರಾಮ್ಚಂದ್ರನ ವೃದ್ಧ ಇದೆ ಶ್ರೀರಾಮ್ಚಂದ್ರನ ಪರವಾಗಿ ಶ್ರೀರಾಮ್ಚಂದ್ರನ್ ನಾವು ಗೌರವಿಸ್ತೀವಿ ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು ಶ್ರೀರಾಮ್ಚಂದ್ರನ ಭಜನೆ ಮಾಡ್ತೀವಿ ನಾವು ರಾಮ ಮಂದಿರ ಕಟ್ಟಿದ್ದೀವಿ ನಾವು

ಶ್ರೀರಾಮ್ ಚಂದ್ರ ಇಲ್ಲಿ ಪೂಜೆ ಮಾಡ್ತೀವಿ ರಾಮ್ ಮಂಜುನಾಥ್ ಇನ್ನೇಜರ್ ಚಂದ್ರೆ ಆರ್ ಮೇಕಿಂಗ್ ಪಾಲಿಟಿಕ್ಸ್ ಔಟ್ ಆಫ್ ದಿಸ್ ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ ಪತ್ರನೂ ಬರೀತಾ ಇದ್ದೀನಿ ಅವರು